ಅಕ್ರಮ ಸಂಬಂಧಗಳು ಹೆಚ್ಚುತ್ತಿರುವ ಇತ್ತೀಚಿನ ದಿನಗಳಲ್ಲಿ ಭಾರತದ ಮೋಸದ ರಾಜಧಾನಿಯ ಪಟ್ಟಿ ಬಿಡುಗಡೆಯಾಗಿದೆ. ಅಕ್ರಮ ಸಂಬಂಧದಂತಹ ಪ್ರಕರಣಗಳು ಯಾವ ನಗರದಲ್ಲಿ ಹೆಚ್ಚು ಎನ್ನುವ ಪಟ್ಟಿಯನ್ನು ಗ್ಲೀಡನ್ ಸಂಸ್ಥೆ ಪ್ರಕಟಿಸಿದೆ. ಈ ಪಟ್ಟಿಯಲ್ಲಿ ಬೆಂಗಳೂರು ಬೆಂಗಳೂರು ನಂಬರ್ ಒಂದು ಸ್ಥಾನದಲ್ಲಿದೆ. ಗ್ಲೀಡನ್ ಭಾರತದಲ್ಲಿ ಅತಿ ಹೆಚ್ಚು ಅಕ್ರಮ ಸಂಬಂಧ ಹಾಗೂ ದಾಂಪತ್ಯ ದ್ರೋಹ ಹೊಂದಿರುವ ಟಾಪ್ ಐದು ನಗರಗಳ ಪಟ್ಟಿಯನ್ನು ಪ್ರಕಟಿದ್ದು, ಈ ಸಾಲಿನಲ್ಲಿ ಮೊದಲ ಸ್ಥಾನವನ್ನು ಬೆಂಗಳೂರು ಪಡೆದುಕೊಂಡರೆ, ಉಳಿದ ನಾಲ್ಕು ಸ್ಥಾನಗಳನ್ನು ಕ್ರಮವಾಗಿ ಮುಂಬೈ, ಕೋಲ್ಕತಾ, ದೆಹಲಿ ಹಾಗೂ ಪುಣೆ ಪಡೆದುಕೊಂಡಿವೆ. ದಾಂಪತ್ಯ ದ್ರೋಹದ ಪ್ರಮಾಣ ಹೆಚ್ಚಾಗಲು ಕಾರಣವೇನು? ಬೆಂಗಳೂರು ನಗರವನ್ನು ದಾಂಪತ್ಯ ದ್ರೋಹದ ದರಗಳ ಪಟ್ಟಿಯಲ್ಲಿ ನಂಬರ್ ಒಂದು ಎಂದು ನೋಡುವುದು ತುಂಬಾ ಆಶ್ಚರ್ಯಕರವಾಗಿದೆ. ಇದಕ್ಕೆ ಒಂದು ಸಂಭಾವ್ಯ ಕಾರಣವೆಂದರೆ ಇಂಟರ್ನೆಟ್ ಮತ್ತು ಸಾಮಾಜಿಕ ಮಾಧ್ಯಮದ ಹೆಚ್ಚುತ್ತಿರುವ ಪ್ರವೇಶ. ಇವುಗಳು ಜನರು ರಹಸ್ಯವಾಗಿ ಸಂಪರ್ಕ ಸಾಧಿಸುವುದನ್ನು ಸುಲಭಗೊಳಿಸುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಮದುವೆಗಳಲ್ಲಿ ಎದುರಿಸುತ್ತಿರುವ ಅತೃಪ್ತಿ ಮತ್ತು ವಿಚ್ಛೇದನಕ್ಕೆ ಮೊರೆ ಹೋಗುವುದರ ಜೊತೆಗೆ ಮೋಸ ಮಾಡುವುದು ಉತ್ತಮ ಆಯ್ಕೆಯಂತೆ ಕಾಣುತ್ತದೆ. ಅತಿ ಹೆಚ್ಚು ಅಕ್ರಮ ಸಂಬಂಧಗಳಲ್ಲಿ ತೊಡಗಿರುವವರ ಪಟ್ಟಿಯಲ್ಲಿ IT ಮತ್ತು ವೈದ್ಯಕೀಯ ಕ್ಷೇತ್ರವು ಸ್ಥಾನ ಪಡೆದಿದೆ. ವೈದ್ಯಕೀಯ ಕ್ಷೇತ್ರ ಎರಡನೇ ಸ್ಥಾನದಲ್ಲಿದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಈ ಸಂಖ್ಯೆ ಹೆಚ್ಚಾಗಿ ಕಂಡುಬಂದಿದೆ. ವೈದ್ಯಕೀಯ ಕ್ಷೇತ್ರದಿಂದ ಶೇ ಇಪ್ಪತ್ಮೂರರಷ್ಟು ಮಹಿಳೆಯರು ಮತ್ತು ಶೇ ಐದರಷ್ಟು ಪುರುಷರು ಈ ಸಮೀಕ್ಷೆಯಲ್ಲಿ ಭಾಗಿಯಾಗಿದ್ದರು. ದೀರ್ಘ ಮತ್ತು ಅನಿಯಮಿತ ಕೆಲಸದ ಸಮಯವು ಸಂಬಂಧಗಳಲ್ಲಿ ದೂರ ಹೆಚ್ಚಿಸಲು ಕಾರಣ ಎಂದು ಹೇಳಲಾಗಿದೆ. ಬೆಂಗಳೂರಿನಲ್ಲಿ ಹೆಚ್ಚು ಗ್ಲೀಡನ್ ಆಯಪ್ ಬಳಕೆ. ಭಾರತದಲ್ಲಿ ಮೂವತ್ತು ಲಕ್ಷ ಜನರು ಈ ವಿವಾಹೇತರು ಆಯಪ್ ಗ್ಲೀಡನ್ ಬಳಸುತ್ತಿದ್ದಾರೆ. ಅದರಲ್ಲಿ ಶೇ ಹದಿನೇಳರಷ್ಟು ಮಂದಿ ಬೆಂಗಳೂರಿನವರೇ ಆಗಿದ್ದಾರೆ. ಇವರಲ್ಲಿ ಹೆಚ್ಚಿನವರು ಮೂವತ್ತರಿಂದ ನಲವತ್ತೈದು ವರ್ಷ ವಯಸ್ಸಿನ ವೃತ್ತಿಪರರೇ ಆಗಿದ್ದಾರೆ. ಈ ಆಯಪ್ನ ಬಳಸುವವರಲ್ಲಿ ಶೇ ಅರವತ್ತೈದರಷ್ಟು ಪುರುಷರಿದ್ದಾರೆ. ಶೇಕಡಾ ಮೂವತ್ತೈದರಷ್ಟು ಮಹಿಳೆಯರು ಈ ಆಯಪ್ ಬಳಸುತ್ತಿದ್ದಾರೆ. ಇನ್ನು ಆಯಪ್ ಬಳಸುವವರು ದೈಹಿಕ ಸಂಪರ್ಕಕ್ಕಿಂತ ಹೆಚ್ಚಾಗಿ ಭಾವನಾತ್ಮಕ ಬೆಂಬಲವನ್ನು ಹುಡುಕುವ ಸಲುವಾಗಿಯೇ ಈ ಆಯಪ್ ಬಳಕೆ ಮಾಡುತ್ತಾರೆ ಎನ್ನಲಾಗಿದೆ.